ಇರೋದು ಜಿಲ್ಲಾಧಿಕಾರಿಗಳು ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತೆ ಅರಣ್ಯಾಧಿಕಾರಿ ಮೂರು ಜಂಟಿಯಾಗಿ ಕಾರ್ಯನಿರ್ವಹಿಸಿರೋದು ಈ ಜಿಲ್ಲೆಯಲ್ಲಿ. ಅವರು ಇದಕ್ಕೆ ಸಂಪೂರ್ಣವಾಗಿ ಹೊಣೆ ಹೊರಲೇಬೇಕು. ನಾವು ಆವತ್ತು ಹೇಳಿದ್ದೀರಿ, ಇವತ್ತು ಹೇಳ್ತೀರಿ, ಮುಂದೆ ಹೇಳ್ತೀರಿ. ಇದನ್ನ ನಾಳೆ ಅಥವಾ ನಾಳಿದ್ದು ನಾನು ಮುಖ್ಯಮಂತ್ರಿಗಳನ್ನ ನೇರವಾಗಿ ಭೇಟಿ ಆಗುವಂತ ಸಂದರ್ಭ ಇದೆ. ಇವ್ರು ಮೂರು ಹೊಣೆ ಆಗ್ಬೇಕು. ಈಗ ಒಂದು ರೈತರ ಒಂದು ಈ ಒಂದು ಮಾಡಿರುವಂತ ಅವರ ದುಸ್ಸಾಹಸಕ್ಕೆ ಬಂದು ಗೌರವವಾಗಿ ಜಿಲ್ಲೆಯನ್ನ ಪ್ರತಿನಿಧಿಸುವಂತ ಜಿಲ್ಲಾಧಿಕಾರಿಗಳೇ ಬಂದು ಸ್ವೀಕರಿಸಿ ಅಂತ ಹೇಳಿದಿರಿ. ಜಿಲ್ಲಾಧಿಕಾರಿಗಳು ಅವರ ಕೆಳ ಹಂತದ ಅಧಿಕಾರಿ ಉಪವಿಭಾಗದಲ್ಲಿ ಕಳಿಸಿದ್ದಾರೆ. ಇದು ಮೊದಲನೇದಾಗಿ ತಪ್ಪು. ನಮ್ಮನ್ನ ನೀವು ಕಡೆಗಣಿಸೋದಾಗ್ಲಿ ಇಲ್ಲ ಪ್ರಾಲ್ ಅನ್ನೋದಾದ್ರೆ ಇದರ ಮುಂದಿನ ಬೆಳವಣಿಗೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆಯಿಂದ ನಾನು ಕೂಗು ಕೊಡ್ತಾ ಇದ್ದೀನಿ. ಚುನಾವಣೆ ಆಗ್ಬೋದು, ಮತ್ತೊಂದು ಆಗ್ಬೋದು, ರೈತರ ಭಾವನೆಗಳನ್ನ ಕೆದಕಬೇಡಿ. ಈಗ 1,30,000 ನಾನೇ ದರ್ಪ, ನಾನೇ ಸರ್ವಾಧಿಕಾರಿ ಅಂತ ಒಬ್ಬ ಅರಣ್ಯಾಧಿಕಾರಿ ಮಾಡಿದಕ್ಕೆ ಆತನು ಇವಾಗ ಉಚ್ಚ ನ್ಯಾಯಾಲಯದಲ್ಲಿ ಅಪರಾಧಿಯಾಗಿ ನಿಂತಿದ್ದಾನೆ. ಒಂದು ನವಲಗುಂದದ ಕಿಚ್ಚು ಇಡೀ ರಾಜ್ಯ ಆವರಿಸಿ ಆ ದಿನ ಆದಂತ ಅನಾಹುತ ದಯವಿಟ್ಟು ಮರುಕಳಿಸ್ದಂಗೆ ಮಾಡಿ. ಇದು KOLAR ಜಿಲ್ಲೆಯಲ್ಲಿ ಗಂಡುಭೂಮಿ, ಇದು ಇಲ್ಲಿ ಮೊದಲನೇ ಮುಖ್ಯಮಂತ್ರಿ ಬಂದಿರುವಂತ ಒಂದು ಗೌರವ ಇರುವಂತ ಜಿಲ್ಲೆ ಇದು. ನಾನು ಈ ಒಂದು ಜಿಲ್ಲಾಧಿಕಾರಿ ಮನವಿ ಮಾಡ್ತೀನಿ, ದಯವಿಟ್ಟು ಈ ರೀತಿ ತಾವು ನಡ್ಕೊಳ್ಬಾರ್ದು. ಯಾಕಂದ್ರೆ ನಾವು ಮನವಿ ಕೊಟ್ಟಲ್ಲಿ ಹೇಳಿದಿರಿ, ಎಲ್ಲಾರು ಅಲ್ಲಿ ಬಂದು ಜಿಲ್ಲಾಧಿಕಾರಿ ಕಚೇರಿಯಿಂದ ಸ್ವೀಕರಿಸಕ್ಕೆ ಜನಸಂದಣಿ ಆಗುತ್ತೆ ಅಂತ. ಆಯ್ತು, ನಿಮ್ಮ ಮಾತಿಗೂ ನಾವು ಬೆಲೆ ಕೊಟ್ರಿ, ಅದರಂತೆ ನೀವು ನಮ್ಮ ಮಾತಿಗೂ ಬೆಲೆ ಕೊಡ್ಬೇಕು. ರೈತರ ಕೂಗು ಕಿಚ್ಚೆದ್ರೆ ಅದನ್ನ ಯಾವ ಅಧಿಕಾರಿ ಆಗ್ಲಿ ಯಾವ ಫೋರ್ಸ್ ಆಗ್ಲಿ ನಿಲ್ಸಕ್ಕಾಗಲ್ಲ. ಆಗಲಿ, ಈಗ ಚುನಾವಣೆ ಹತ್ರ ಬಂದಿದೆ, ಇನ್ನೇನೋ ಒಂದು ನೆಪ ಒಡ್ಡಿ ಅದನ್ನ, ಯಾಕಂದ್ರೆ ಒಬ್ಬ ಜವಾಬ್ದಾರಿಯಲ್ಲಿ ಕೂತಿರುವಂತ ವ್ಯಕ್ತಿಯವರು, ಅವ್ರ ಜವಾಬ್ದಾರಿಯಾಗಿ ನಾವು ಹೇಳಿದಿರಿ, ಮನವಿ ಕೊಟ್ಟಿದ್ದೀರಿ, ಸ್ವೀಕರಿಸೋಂಥದ್ದು ಅಷ್ಟೇ ಜವಾಬ್ದಾರಿಯಾಗಿರ್ಬೇಕಿತ್ತು, ತಪ್ಪಿಸಿದ್ದಾರೆ. ಆದ್ರೂ ನಾವು ಯಾವುದೇ ರೀತಿಯಲ್ಲಿ ನಾವು ಶಾಂತಿಯುತವಾಗಿ ಚಳವಳಿ ಮಾಡ್ತಾ ಇರೋದು, ಎಲ್ಲಾರು ಶಾಂತಿಯುತವಾಗಿ ಹೇಳ್ತೀರಿ. ಗಾಂಧಿ ತತ್ವದಲ್ಲಿ ಅವ್ರನ್ನ ಮನವಿ ಮಾಡಿದ್ರು, ಧಿಕ್ಕರಿಸಿದ್ದಾರೆ. ಇದನ್ನ ನಾವು ಮನಸ್ಸಲ್ಲಿ ಇಟ್ಕೊಂತೀರಿ. ಅವರ ಇದು ಕೆಳ ಹಂತದ ಅಧಿಕಾರಿಗಳಾದ ಉಪವಿಭಾಗಾಧಿಕಾರಿಗಳು ಬಂದಿದ್ದಾರೆ. ಬಂದು ನಮ್ಮ ಕಿಚ್ಚೇನು, ನಮ್ಮ ರೋಷ ಏನು, ನಮ್ಮ ಮಾತೇನು ಅನ್ನೋದು ನಾನ್ ಭಾವಿಸ್ತೀನಿ, ಅವರು ಮುಟ್ಟಿಸ್ತಾರೆ ಅಂತ. ಈ ರೀತಿಯಲ್ಲಿ ನಡ್ಕೊಳ್ಬೇಡಿ ಅಂದ್ಬಿಟ್ಟು ನಾನು ಇದೇ ವೇದಿಕೆಯಿಂದ ಜಿಲ್ಲಾಧಿಕಾರಿ ಮತ್ತೆ ಮನವಿ ಮಾಡಿದ್ದೀನಿ. ಈಗ ನಾವು ಆ ಒಂದು ಮನವಿ ಏನಿದೆ ಈ ಉಪವಿಭಾಗಾಧಿಕಾರಿಗಳಿಗೆ ಕೊಡೋಣ.